Hi friends, Honnumuttu ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾವು ಎಲ್ಲ ಮದುವೆ ಕಾರ್ಯಕ್ರಮನ ಮುಗಿಸ್ಕೊಂಡು ಇವಾಗ ಮನೆಗೆ ಬಂದ್ವಿ. ನಾವು ಬರುವಷ್ಟರಲ್ಲಿ ಒಂದು 5 ಗಂಟೆ 5:30 ಆಗಿತ್ತು. ಇವರು ಮದುಮಕ್ಕಳನ್ನ ಡೈರೆಕ್ಟಾಗಿ ಮನೆಗೆ ಕರ್ಕೊಂಡು ಬರೋ ಹಾಗಿರಲಿಲ್ಲ, ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ದೇವಸ್ಥಾನದಿಂದ ಇವರನ್ನು ಕರ್ಕೊಂಡು ಬರುವಂಥದ್ದಾಗಿತ್ತು. ದೇವಸ್ಥಾನಕ್ಕೆಲ್ಲ ಹೋಗಿ ನಾವೀಗ ಕರ್ಕೊಂಡು ಬಂದ್ವಿ. ಇಲ್ಲಿ ಏನು ಶಾಸ್ತ್ರ ಮಾಡ್ತಾ ಇದ್ದಾರಲ್ಲ, ಸೊ ಇದಂದ್ರೆ ನಂಗೆ ತುಂಬಾ ಇಷ್ಟ ಆಗಿತ್ತು. ಯಾಕಂದರೆ ಇಲ್ಲೇ ನಾನೇ ಜಾಸ್ತಿ ಮಾತಾಡ್ತಾ ಇದ್ದೆ, ಹಾಗೆ ಒಂಥರ ಏನೋ ಕಾಮಿಡಿ ಅಂತ ಅನ್ನಿಸ್ತಾ ಇತ್ತು. ಇಲ್ಲಿ ಅವರ ಗಂಡ ಮತ್ತು ಹೆಂಡತಿಯವರು ಇಬ್ಬರದ ಪಾದನ ಪೂಜೆ ಮಾಡಿ ಮನೆ ತುಂಬಿಸ್ಕೊಳ್ಳುವಂಥ ಒಂದು ಶಾಸ್ತ್ರ ಆಗಿತ್ತು. ಸೊ ಇಲ್ಲಿ ನಾನೇ ಮಾಡಬೇಕಂತೆ, ಮನೆ ಮಗಳು ಮದುವೆ ಆಗಿ ಹೋಗಿರ್ತಾರಲ್ವ, ಸೊ ಅವರೇ ಮಾಡಬೇಕಂತೆ. ಈ ರೀತಿ ನನಗೆ ನಮ್ಮ ಆಂಟಿ ಮತ್ತು ನಮ್ಮ ಅಜ್ಜಿ ಏನಿದಾರಲ್ವ, ಸೊ ಅವರು ಹೇಳ್ಕೊಡ್ತಾ ಇದ್ದರು ಯಾವ ರೀತಿಯಾಗಿ ಮಾಡಬೇಕು ಅಂತ. ಸೊ ಅವ್ರ ಪಾದ ಎಲ್ಲ ತೊಳೆದು ನಾನು ಪೂಜೆ ಮಾಡ್ತಾಯಿದ್ದೆ. ಇಲ್ಲಿ ನನ್ನ ಹಸ್ಬೆಂಡ್ ಕೂಡ ಬೇಕಾಗಿದ್ರಂತೆ. ಅವರು ಡೈರೆಕ್ಟಾಗಿ ಹಾಗೆ ಕೆಲಸ ಇದೆ ಅಂತ ಹೇಳಿ ಊರಿಗೆ ಹೋಗಿಬಿಟ್ಟಿದ್ರು. ಸೊ ಅವರಿಲ್ಲ ಅನ್ನೋ ಕಾರಣಕ್ಕೆ ಮತ್ತೆ ನಮ್ಮ ಭಾವ ಆಗಬೇಕು, ಸೊ ಅವರು ನೀರು ಹಾಕ್ತಾಯಿದ್ರು, ನಾನು ಪಾದನ ತೊಳಿತಾ ಇದ್ದೆ. ಇಲ್ಲಿ ನನ್ನ ಹಸ್ಬೆಂಡ್ ನೀರು ಹಾಕಬೇಕಿತ್ತು, ನಾನು ಪಾದನ ತೊಳೆಯುವಂಥ ಒಂದು ಶಾಸ್ತ್ರ ಆಗಿತ್ತಂತೆ. ಅವರು ಇಲ್ಲ ಅನ್ನೋ ಕಾರಣಕ್ಕೆ ನಮ್ಮ ಭಾವ ಅವರು ನೀರು ಹಾಕ್ತಾಯಿದ್ದಾರೆ, ನಾನು ತೊಳೆದು ಪೂಜೆನ ಮಾಡ್ತಾಯಿದ್ದೀನಿ. ಇಲ್ಲಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾಯಿದ್ರು. ಇಷ್ಟೊಂದೆಲ್ಲ ಶಾಸ್ತ್ರ ನೋಡಿ ನನಗೂ ನಗು ಬರ್ತಾಯಿತ್ತು, ಹಾಗೆ ಖುಷಿ ಕೂಡ ಆಗ್ತಾಯಿತ್ತು. ಈ ರೀತಿ ಎಂಜಾಯ್ಮೆಂಟ್ ಮಾಡಿದರೆ ಸಖತ್ತಾಗಿರುತ್ತೆ ಅಂತ ಕೂಡ ಅನ್ನಿಸ್ತಾ ಇತ್ತು. ನಮ್ಮ ಅಣ್ಣನೂ ಹಾಗೆ ಕಾಮಿಡಿ ಮಾಡ್ತಾಯಿದ್ದ, ಎಲ್ಲರೂ ಕಾಮಿಡಿ ಮಾಡ್ತಾನೇ ಇದ್ದರು, ಎಲ್ಲರೂ ಮಾತಾಡ್ತಾನೇ ಇದ್ದರು. ಒಂಥರ ಖುಷಿ ಆಗ್ತಾಯಿತ್ತು ಇದನ್ನೆಲ್ಲ ನೋಡಿ. ಡೈರೆಕ್ಟಾಗಿ ನಾನು ವಾಯ್ಸ್ ಓವರ್ ಕೊಟ್ಟೇ ಇಲ್ಲ, ನಾವು ಯಾವ ರೀತಿ ಮಾಡಿದ್ದೇವೆ ಡೈರೆಕ್ಟಾಗಿ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಹಾಕ್ತಾಯಿದ್ದೀನಿ, ನೀವು ನೋಡಿ.
ನಾ ಕೇಳಿ ನೀವು ಕೊಡ್ರಿ ಸಾಕು ನನಗೆ.
ಹಾಂ,
ಸ್ವಚ್ಛ ತೊಳಿ.
ನಾವು ಕ್ಲೀನ್ ತೊಳಿತಾರ, ಕೇಳಿದ್ ಕೊಡೋದ್ ಕಲಿ ಫಸ್ಟ್.
ತೊಳೆದ್ರ ಅಷ್ಟೇ.
ಎಲ್ಲಿ ಕೈ ಕೈ
ತಡಿಪ ತಡಿಪ, ಅದು ಆ ಎಲ್ಲಿ ಕಾಲು ಬಂದು ಕಾಲು ಬಂದು ಎಲ್ಲಿ
ತೊಳೆದ್ರ ಅಷ್ಟೇ.
ಈಗ ಆಕೆ ಕೇಳೋದಕ್ಕೆ ಕೊಡು ನೀನು, ಆಮೇಲೆ ತೊಳಿತಾಳೆ ಚಲೋ ಮಾಡಿ.
ಆಕಿ ಆನಿ ತಮ್ಮ ಒಂಡಿ ತಮ್ಮ ಎಲ್ಲಿ
ತರ್ಬೇಕು ಮತ್ತೆ.
ನೀರು ಹಾಕಪ್ಪ.
ಮೊನ್ನೆ ಜಾತ್ರೆ ತಂದಿದ್ರಲ್ಲ ಮಮ್ಮಿ.
ಏ, ಏನ್ ಕೇಳಲ್ಲವ ನಾವು.
ಒಂದ್
ಇಲ್ಲಪ್ಪ, ಏ ಏನ್ ಬೇಡ ನಮ್ಗೆ.
ಮತ್ತೆ ಏನು ನೀವು ಒಂಟಿ ಕೊಡ್ತಕ್ಕಂಥ ನಮ್ಮ ಮನೆಗೆ.
ಭಟ್ರ ಒಂದು.
ನಾನು ಅದನ್ನ ಹೇಳತ್ತೇನೆ, ಏನ್ ಕೇಳಬೇಡ ಅಂತಂದ ಹೇಳತ್ತೇನೆ.
ಹೇಳು ಸರಿ.
ಹಾಡ್ ಹೇಳ್ತೀಯ?
ಜೋರಾಗಿ ಹೇಳುವ.
ಹಾಡು ಹೇಳಬೇ ಇಮ್ಮ, ಹಾಡು ಹೇಳಬೇ ಜೋರಾಗಿ.
ಇಲ್ಲಿ ನೀವು ಅಧ್ಯಕ್ಷರಿಲ್ಲ ಅಂದ್ರೆ ನಡಿಬೇಕಲ್ಲ.
ಆದ್ರ ಅವ್ರ ಉಪಾಧ್ಯಕ್ಷರ, ನೀವು ಅಧ್ಯಕ್ಷರೇ.
ಹಾಡು ಹೇಳಕ್ಕ ಮೈ.
ನನ್ನ ಧ್ವನಿ ಬರ್ ಸರಿ ಇಲ್ಲ ಬೇಗ.
ಈ ಎಳೆದದ.
ಮೂಕ್ ಮಕ್ ಹುಟ್ಟಾವ ಹೇಳ್ರಿ.
ಯಾರು ಹೇಳಿ ನೀನ?
ನನ್ ಗಂಟ್ಲ ಸರಿ ಇಲ್ಲ, ಗಂಟ್ಲ ಸರಿ ಇಲ್ಲ. ರಾತ್ರಿ ಕುಂದ್ರಸಲ್ಲ ಸರಿ ಬೇಸ ಆಡ್ಸಕ್ಕ.
ಅವಾಗ ಹೇಳ್ತೀಯ.
ಅವಾಗ ಇವತ್ತು ಕುಂದ್ರ, ನಾಳೆ ಕುಂದ್ರ.
ನಾಳೆ ಇವತ್ತು ಕುರ್ಸಲ್ಲ. ನಾಳೆ ಬೆಳಿಗ್ಗೆ ಇದು ಕೇಳು.
ಕೇಳು, ಬೆಳಿಗ್ಗೆನ ಹೋಗ್ಬೇಕು ಒಂದಿಟ್ಟು ಏನ್ರ ಮಾಡಿ.
ಇಲ್ಲೇ ಎಲ್ಲಿ ದೂರ ಹೋಗಂಗಿಲ್ಲ.
ಇಲ್ಲೇ.
ಹೊಳಿ ಇಲ್ಲ ನಮ್ದು.
ಆತ ಆತ, ಈಗ ನೀರ್ ಹಾಕಿ ತೊಳಿಬೇಕಾ?
ತೊಳೆಯಂಗಿಲ್ಲ, ಎರಡ್ ಸಲ ತೊಳೆದಿರ್ದಿಲ್ಲ, ಇದು ಮೂರನೇ ಸಲ ತೊಳಿಬೇಡ. ಕಾಲ್ ಹಂಗಾಡ್ಕ ಬಿಡ್ಬೇಡ.
ಕಾಲ್ ಬಿಡ್ಬೇಡ. ಏ ರೀ, ಚಿಕ್ಕಮ್ಮ ಕಾಲ್ ಹಿಡ್ಕಂದಳ್ರಿ ಅನ್ನ ಅವ್ನಿಗೆ ಹೇಳವ.
ಕಾಲ್ ಬಿಡು ಅಂತ ಹೇಳ್ರಿ.
ಏ ರೀ, ಚಿಕ್ಕಮ್ಮ ಕಾಲ್ ಹಿಡ್ಕಂದಳ, ಕಾಲ್ ಬಿಡುವಲ್ಲ ಅನ್ನ.
ರೀ ಚಿಕ್ಕಮ್ಮ, ನಗಬೇಡ ಸುಮ್ಮನೆ.
ನಿನಗೆ ಐತಿಲ್ಲ ಆಕಿನ.
ಚಿಕ್ಕಮ್ಮ ಯಾಕವ ಕಾಲ್ ಹಿಡ್ಕಂಡಿ ಅನ್ನ.
ಹೇಳಪ್ಪ ಬಾ ಅಲ್ಲಿ ಬರೋಬ್ರ.
ನನಗೆ ಹೆಣ್ಣು ಕೊಡಪ್ಪ ನಿನ್ ಮಗಳ ಅನ್ನ.
ನನಗೆ ಹೆಣ್ ಕೊಡಪ್ಪ ನಿನ್ ಮಗ.
ಆಯ್ ಕೊಡಂಗಿಲ್ಲ ಯಾವ ನಮ್ಮ ಮನೆಗೆ ಹೆಣ್ಣಿಲ್ಲವ.
ನಮ್ಮ ಮನೆಗೆ ಹೆಣ್ಣು.
ಆನೆ ಐತಿ ಕೊಡ್ತೇವೆ ಅನ್ನ.
ನಮ್ಮ ಮನೆಗೆ ಹೆಣ್ಣಲ್ಲವ?
ಆನೆ ಐತಿ.
ಆನೆ ಐತಿ.
ನಮಗೆ ಆನೆ ಅದಾವಪ್ಪ, ನಮ್ಮ ಮನೆಗೆ ಆನೆ ಅದಾವ.
ಒಂಟಿ ಕೊಡ್ತಾನ ಕೈ ಬಿಡ.
ಒಂಟಿ ಕೊಡ್ತಾನ ಕೈ ಬಿಡು.
ಕೈ ಬಿಡವ.
ನಮ್ಮ ಮನ್ಯಾಗ ಅದಾವಪ್ಪ.
ಮಂಚ ಕೊಡ್ತಾನ ಕೈ ಬಿಡವ.
ಮಂಚ ಕೊಡ್ತಾನೆ.
ಯಾರು ಕ್ಲಿಯರ್ ಬರತ್ತಿಲ್ಲ ಮಾಡಮ್ಮ.
ಎರಡು ಎಮ್ಮಿ ಕೊಡ್ತೀನಿ.
ಕಾಣ ಅವ್ರು ಕಾಣಲ್ಲ, ಈಕಿನ.
ಒಂದ್ ಐದು ತೊಲೆ ಬಂಗಾರ ಕೊಡ್ತಾನೆ, ಕೈ ಬಿಡು ಅಂದಿ.
ತಲೆ ಬಂಗಾರ ಕೊಡ್ತಾನೆ.
ಆಕಳ ಕೊಡ್ತಾನ ಕೈ ಬಿಡಪ್ಪ.
ನೀವು ಅಂದ್ರೆ ಏನ್ ಮಾಡೋದು?
ಆಕಳ ಕೊಡ್ತಾನ ಕೈ ಬಿಡವ.
ಕೊಡ್ತಾನೆ ಕೈ.
ನಮ್ಮ ಮನೆಗೆ ಆಕಳು ಭಾಳ ಅದಾವಪ್ಪ.
ಐತಲ್ಲ ಬಂಗಾರ.
ಕೋಳಿ ಕೊಡ್ತದೆ, ಕೋಳಿ ಒಂದ.
ನಮ್ಮನೆ ಬಂಗಾರ
ಕೋಳಿ
ಮೂರ್ ಮೂರ್ ಹೇಳಕ್ಕೂ ನನಗೆ ಎಣ್ಣ ಬೇಕು.
ಕೇಳ್ಕೊಂಡಿಲ್ಲ ಅಂತ ಕಾಲ್ ಕೇಳ್ಕೊಂಡಿ ನೆನಪಿಗೆ ಮುಂದ.
ನೀ ಎದ್ದಿ ಕೇಳ, ನಮ್ ತಂಗಿ ಹೆಣ್ ಕೇಳ್ತಾಳ ಕೊಡೋಣ ಅಂತ ಕೇಳ.
ಏನ್ ಕೊಡ್ತಾನೆ ಪಾಪ.
ಹೆಣ್ಣು ಹುಟ್ಟಿದ್ರೆ ಹೆಣ್ ಮಾಡಿ, ಗಂಡು ಹುಟ್ಟಿದ್ರೆ ಹೆಣ್ ಮಾಡ್ಕೊಳ್ರಿ.
ಅಲ್ಲ, ಮತ್ತೆ ನಾಳೆ ತರಂಗಿಲ್ಲ ನೀವು ಮಾಡೋದು.
ಏ, ಕೇಳ, ಹೆಣ್ ಕೇಳಕತ್ತಾಳ ಕೊಡನೇನ ಅನ್ನಪ್ಪಾಜಿ.
ತಂಗಿ ಏನ್ ತಂಗಿ ಏನ್ ಕೇಳಕತ್ತಿಲ್ಲ ಕೊಡ.
ರೇಣುಕಾ ಕೊಡೋಣ ಅಂತ ಚಂದ ಮಾತಾಡು, ನಗ್ಬೇಡ. ಹಂಗ ಅನ್ಬಿಡ. ನಮ್ಮ ಅತ್ತಿ ಕೇಳ್ತಾನೆ, ನಮ್ಮ ಮಾವ.
ಕೇಳಲ್ಲಿ.
ಕೇಳ ಮಾವ. ಏನಂತ ನೀವೀಗ? ಹಂಗ ಚಿಕ್ಕಮ್ಮ ಹೆಣ್ ಕೇಳ್ತಾಳ ಕೊಡ್ಬೇಕನ್ನೋದು ಕೇಳು.
ನೀವು ದೂರ ಇರ್ತೀರಿ.
ಹೆಣ್ಣರ ಕೊಡ್ಬೇಕು ಇಲ್ಲ ಹೆಣ್ಣರ ಮಾಡ್ಕೋಬೇಕು.
ಮಾಮ ಚಿಕ್ಕಮ್ಮ
ಏನ್ ಮಾಡ್ಕೊಳವ್ ಯಾವಲ್ಲ? ಏನ್ ಮಾಡ್ಕೊಳವ್ ಯಾವಲ್ಲ?
ಯಪ್ಪ, ಇಲ್ಲಿ ಕೇಳ.
ಹೇಳ ಕೇಳ, ಹೆಣ್ ಮಾಡ್ಕೊಳ್ಳಿ.
ಮಾವ ಚಿಕ್ಕಮ್ಮ ಹೆಣ್ ಕೇಳ್ತಾ ಕೊಡೋಣ.
ನಿನ್ನ ಕಣ್ಣಿನ ಕಾಣ್ದ ಹೋಗ್ತಾರ.
ನಿಂಗ್ ಮನ್ಸಾರೆ ಹೇಳವ ಕೊಡ್ತೇನೆ ಅಂತ.
ಬಾಯಿಗೆಲ್ಲ
ಅವ್ರು ಹೇಳೋದ್ ಹೇಳ್ಬೇಡ, ನಿನ್ ಮನ್ಸ್ಫೂರ್ತಿಯಾಗಿ ಹೇಳೋ ಕೊಡ್ತೇನೆ ಹೆಣ್ಣು ಹುಟ್ಟಿದ್ರ.
ನಿನಗೆ ಹೆಣ್ಣು ಹುಡುಗ್ಬಿಟ್ರೆ ನಾನ್ ಮಾಡ್ಕೊಂತಾನೆ.
ನನಗೆ ಹೆಣ್ಣು ಹುಟ್ಟಿದ್ರೆ ನಿಮಿಗ್ ಕೊಡ್ತೇನೆ, ನೀವ್ ಹೆಣ್ಣು ಹುಟ್ಟಿದ್ರೆ ನನಗ್ ಕೊಡ್ಬೇಕು.
ನಿನ್ ಮಗನ್ ಈ ಕಡೆ ಕರ್ಕೊಂಡ್ ಬರ್ತಾನೆ.
ಅಲ್ಲ, ಕರ್ಕೊಂಬರ್ರಿ. ನೀವ್ ಹೆಣ್ಣು ಹುಟ್ಟಿದ್ರೆ ನನಗ್ ಕೊಡ್ತೀರೇನ?
ಕೊಡ್ತೀರಲ್ಲ.
ಅಲ್ಲ, ನೀನ್ ಮನ್ಸಾರೆ ಹೇಳು. ಹೇಳ್ಬೇಡ. ನಿಮ್ ಮಾವ ನೀನ್ ಕೇಳ್ತೀನಿ, ನೀನ್ ಮನ್ಸಾರೆ ಹೇಳ ಅಷ್ಟ.
ಈಗ ನಾನು
ಹ್ಞೂ ಅಂದಿಲ್ಲ, ಹ್ಞೂ ಅಂದಿಲ್ಲ, ಕಾಲ್ ಹಿಡ್ಕೊಂಡ್.
ಕೊಡ್ತಾನೆ ಅಂತೀರಾ? ಏಳ್ ಜನ್ಮಕ್ಕೆ ಹೆಣ್ ಕೊಡ್ತೀಯನವ?
ಕೊಡ್ತಾ ಬರೋಣ.
ಏ ಕೊಡ್ತಾರ, ನಿನ್ನೆ ಕೊಡ್ತಾವೆ, ಒಂದು ದಕ್ಷಿಣೆ ಕೊಡ್ಬೇಕು ನೋಡು.
ಕೊಡೋಣ, ಮಾತಾಡ್ತಾರೆ, ಕೊಡೋಣ ತಾಯಿ ಹೆಣ್ಣು ಕೇಳ್ತಾರ ಅಂದ್ರೆ.
ಏನು ಬೇಡ, ಏನು ಬೇಡಪ್ಪ, ಬಂದ ನಾವ್ ಚಂದ ನೋಡ್ಕ್ಯಾರ ಅಂತಂದ್ ಕೈ
ಕೈ ಕೈ.
ಏ, ನಾನ್ ಯಾಕ್ ಹಂಗ?
ಅಲ್ಲವ, ಹೆಣ್ಣು ಬೇಡ.
ಏನ್ ಬೇಡ, ಏನು ಬೇಡಪ್ಪ, ನಾವ್ ಬಂದಾಗ ಚಂದ ನೋಡ್ಕೇಳ್ರಿ.
ಮಾತ್ ಕೊಡಪ್ಪ ನೀನು ಹೇಳ್ತಿ, ನಮ್ ತಂಗಿ ಅತ್ತಂಗೆ ಕರ್ಕೊಂಬಂದು ಚಂದ ನೋಡ್ಕೆ ಬಂದಾಗ ಅಂತಂದು.
ನಮ್ಮ ಅತ್ತಂಗಿಯರ್ ಬಂದ ಚಂದ ನೋಡ್ಕ್ಯಾರ.
ನಾನ್ ಮಾತ್ ಕೊಟ್ರೆ ಕಾಯಿ ಹೊಡಿ ಬಳ್ಳಿಯಿಂದ.
ಏ ತಲೆ ಹೊಡಿ, ತಲೆಗೆ.
ಅವ್ರಮ್ಮ ದಬ್ಬ.
ಹಿಂಗೆ.
ಕಾಯಿ ಹೊಡಿ.
ನೀನೇ ಏರ್ಸಿ ಮೇಲೆ ಅಕ್ಕಿಗೆ ಏರ್ಸು ಅಂತ ಹೇಳ್ತಿಲ್ಲ.
ಅಲ್ಲ, ಫಸ್ಟಿಗೆ ಎಡಗಾಲಿತ್ತು.
ಅವನ ಪೂಜಾರಪ್ಪನ ಎಲ್ಲಿ ಹುಡ್ಕೊಂಡ್ ಬಂದ್ಬಿಡ್ಲಿ ಅವನ್ನ? 5 ನಿಮಿಷ.
ಅಲ್ಲಿ ಹೊರ ಬಡ್ಕೊ. ಅದ ಎಲ್ಲ ಬಟ್ಟ ಯಾವ್ದು ಮಂತ್ರನಾರ ಹೇಳಿಲ್ಲ, ಏನಲ್ಲ.
ಸಪ್ತಪದಿ ತುಳಿಸ್ಲಿಲ್ಲ, ಇದನ್ನ ಮಾಡಿಸ್ಲಿಲ್ಲ, ತೋರ್ಸಿಲ್ಲ.
ಇದು ಮಾಡ್ರಿ ಬಾಯವ ಫಸ್ಟ್ ಆ ಹುಡುಗ ಅಲ್ಲಿ ಕಾಲ್ ನಿಂತ್ಕೊಂಡಂತಿ.
ನೀವು ಮಾವ ಸೊಸಿ ಕೇಳ್ತಾನೆ, ಕೇಳ್ಕ್ಯಾರ್ರಿ.
ಅವ್ರ ಏನ್ ಕೊಡಕ್ ರೆಡಿ ಇಲ್ಲ.
ಬಂಗಾರ ಕೊಡ್ತಾರ ಸುಮ್ಮನೆ.
ಹ್ಞೂ ಅಂದ್ರೆ ನಾವು ಐದು ಒಲಿಗೆ ಆಗ್ಲೇ.
ಕಾಯಿ ಕೆಟ್ಟತ್ ನೋಡು.
ಚಲೋ ಆತ್ ಒಳ್ಳೇದು.
ಏನಾಯ್ತು? ಚಲೋ ಆಯ್ತು ಬಿಡು.
ಏ, ಹಂಗಾದ್ರೆ ಗಂಡ.
ಆಗ ನನಗೆ ಏನ್ ಹುಟ್ಟಿದ್ ಏನ್ ಮಾಡ್ಕೇಳ್ರಿ?
ಗುಡಾಗ ಕೆಟ್ಟದ್ದು, ಇಲ್ಲ ಕೆಟ್ಟದ್ದು.
ಯಾವಾಗ ಪೂಜೆ ನಿಮ್ ಮದ್ವೆ ಅಮ್ಕೆ ಬರೀ ಕಾಯಿ ಕೆಟ್ಟವ ಬಂದಾವ.
ಮಳೆ ಬಡಿ.
ಅವ್ನ್ ಬಡಿಬೇಕು ಒಳಗ್ ಬಂದು.
ಬಡಿತೇವೆ ಬಾಳ ಈಗ.
ಸಾನ್ ಮಾಡ್ರಿ, ಎರಡು ಕೈ.
ಎರಡು ಕೈ ಸಾನ್ ಮಾಡ್ರಿ.
ಕೈ ಮಾಡ್ತೀನಿ.
ಬಾಗ್ಲಿ ಬಡಿಸ್ಬೇಡ್ರಿ.
ಬಾಗ್ಲು ಬಡಿಸ್ಬೇಡ ಒಣಕಿನ.
ಎದಾಳ.
ನಾನು
ಆಗ ಹಿಂದಕ್ ಬಿಟ್ಟು.
ಏನು
ನೀರು ಬಿಡಬಾರ್ದು.
ನಿಮ್ಮೂರು ನಮ್ಮೂರು ಹೋಗ್ತೇವೆ.
ಬಡಿತೈತಲ್ಲ.
ತಡೆ ತಡೆ ಆ ತಾಯಿ.
ತಗರವ ಎಲ್ಲಿ ಇಡ್ತಿ?
ನಡಿ ಒಳಗ್ ಮುಂದೆ ಇಟ್ಟು ಬಾ.
ದೇವ್ರ ಗುಡಿ ಕೊಡ್ಬೇಕ.
ಇಟ್ಟು ಬಾ ಈಗೀಗ.
ತಾಯಿ ಮಾವು
ಅಲ್ಲಿ ತವಲ್ ಕಟ್ಗೆ ಆಮೇಲೆ ಆಮೇಲೆ ತೆಗೀಲಿ ಬಾಗಿಲು ಪೂಜೆ. ಬಾಗಿಲು ಪೂಜೆ ಮಾಡಿ.
ಫೋನ್ ಹಚ್ಚಿ ಒಂದ್ ಬೈಕ್ ಜನ್ನಿದ್ ಬೈಕ್ ಅಲ್ಲೇ ಐತೆ ಅಂತ ಹೇಳ್ರಿ ಒಂದ್ ತರ ಕೊಟ್ಟಾನ.
ಕೊಡಿಲಿ.
ಇಡೀ ಕಸ ಇಡೀ ಬಾಗ್ಲಿ
ಕಾಯಿ ಕೈಯಾಗ.
ಅದು ಕಟ್ಟೈತ್ ಬಿಡವ, ಅದು ಕಾಯ್ದು ಮಹತ್ವ ಐತಿ ಅಲ್ಲ ಅಲ್ಲೇ.
ಅಲ್ಲ, ನನ್ನ ಮಗಗಾರ ಇಸ್ತ್ ಕೊಡ್ತಿದ್ದೆ ನಾನು ಕಾಯ ಕುಶಾಲಗ.
ಇಸ್ಕಂದಪ್ಪ.
ಅಲ್ಲ, ಕುಶಾಲಗ ಇಸ್ತ್ ಕೊಡ್ತಿದ್ನಲ್ಲ ಬೇ ನಾನು, ನನ್ನ ಲಕ್ಷಣ ಬಂದಿಲ್ಲ.
ಕಾಲಿಡವ ಬಲ್ಗಾಲ್.
ಇಸ್ಕೊಂಡ್ ಕಲ್ಗಿ ಹೋಗುತ್ತೆ.
ಎಡಗೈಲೇ ಮಳಿ ಹಿಡ್ಕ, ದುಣ್ಕಲ್ ಹಿಡ್ಕ. ಏ ಇದನ್ ತಂದ ಅವಲಕ್ಕಿ.
ಮತ್ತೆ ಸಿಗ್ಲಿಲ್ಲ.
ಮತ್ ಕಾಲಿಗೆ ಎತ್ ಹೊಡ್ದ್ ಹಿಡ್ದಿ.
ಏ.
ಕಾಲಿಗೆ ಎತ್ ಹೊಡ್ದ್ ಹಿಡ್ದಿ.
ಇಲ್ಲಿ ಸಂಧ್ಯಾಗಿಟ್ಟು.
ಫಸ್ಟ್ ನೇಮ ಮಾಡು.
ಹಂಗ ನೇಮ ಒಂದ್ ಸ್ವಲ್ಪ ಮುಟ್ಟಿಸ್. ನೆಲಕ್ಕೆ ಹಂಗ ಮುಟ್ಟಿಸ್.
ತಾಡ್ದಾರ ತಾಡ್ರಿ ಬೇ. ಹಾಕಿ ಇಟ್ಟು ಆಗ್ಲ ಕಾಲು ಇಟ್ಟಿಟ್ಟದವು.
ತಕ್ಕ.
ತಕ್ಕ, ಕಾಲ್ ತಕ್ಕಳವ ಈಗ.
ಸಣ್ಣ ಮಾಡಿ ಎರಡು ಕೈಲಿ ಅದ್ ಹಿಡ್ಕ ಆಯ್ತದ ದ್ರಾಕ್ಷಿ. ಎರಡು ಕೈಲಿ ಹಿಂಗ್ ಮುಟ್ಟಿ ಮಾಡ್ಬೇಕು. ನಿಧಾನಕ್ಕೆ.
ಬಡಿ ಬಡಿ.
ಗೊತ್ತ ಒಳಗ್.
ಒಳಗ್ ಹೋಗೈತ.
ಸೀರೆ ಸಿಕ್ಕನ ಮಾಡ್ಬಿಡ.
ಇಲ್ಲ ಹೋತು.
ನೆಟ್ಟ ಹೊಡಿಬೇಕಾಯ್ತು ಪಿಳ್ಳನಿ ಅಂತ.
ಇಲ್ಲ ಇಲ್ಲ, ಅವು
ಈ ಸರ್ಕ ಹಿಂದಕ್ಕೆ.
ನಿಮ್ಮ ಅಣ್ಣ ದಮ್ಮ ಮತ್ತ ಪರ ಅದಿಟ್ಟು. ಏ, ಎರಡು ಕೈ.
ಸರಿ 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 ಸರಿ.
ಏ ಸರಿ ರೀ. ನಾ ಕುಂತೇನವ ಮತ್ತ.
ಏ ಸೈಡ್ ಏನಿಲ್ಲ.
ನಾನ್ ವಿಡಿಯೋ ಮಾಡತ್ತೇನೆ ತಡಿ.
ಜೋರಾಗಿ.
ಒದಿತಾಳ ಸ್ವಲ್ಪ ನಿಧಾನ ಒದಿತಾಳ. ಹ? ಜೋರ ಒದಿತಾಳ.
ಯಾಕೆ ಕಲೆ ಓದಿಬೇಕು ಹೇಳ್ರಿ.
ಬಲಗಡೆ ಕಾಲು.
ನಿಧಾನಕ್ಕ ಒಂದ್ಸಲ ಇಲ್ಲಿ ಬೀಳಂಗೋಡಿ, ಆಮೇಲೆ ಲಾಸ್ಟ್.
ಏ ಒಂದೊಂದ್ ಸತಿ ಒದೆ ಅದವ, ಜೋರಾಗಿ ಒದಿ.
ಜೋರಾಗ ಒದಿಯವ.
ಕಲ್ಪನೆ ಒದಿ, ಜೋರಾಗಿ ಒದಿ.
ಜೋರಾಗ ಒದಿ. ತೆಗಿ ಸರ್ಕ ನೋಡೋಣ ಎಷ್ಟು ದೂರ ಬೀಳ್ತೈತೆ. ಆ.
ಹಾ, ನೀನು ಜೋರಾಗ ಒದಿ ಕೊಡವ. ಬೀಗ್ರ.
ಈ ಕಡಕ್.
ಈ ಕಡಕ್ ಆತ.
ಒಳಗ್ ಬರುತ್ತೆ.
ಅವ
ಈಗ ಸ್ಟ್ರಾಂಗ್ ಆಗ್ಯಾರ ಅವ್ರು.
ಹೆಸರು ಹೇಳವ.
ಅಲ್ಲಿ ಕೇಳೋಣ ಬಿಡು ಕಸ.
ಮುಂದೆ ಚಿಕ್ಕಮ್ಮ ಕಳ್ಸ.
ಏ, ಹೋಗ್ರಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿಯಾಗಿ ಮನೆ ತುಂಬಿಸುವಂಥ ಒಂದು ಶಾಸ್ತ್ರನ ಮಾಡಿದ್ವಿ ಅಂತ. ಇದು ನೆಕ್ಸ್ಟ್ ಡೇ ಬ್ಲಾಗ್ ಆಗಿತ್ತು. ನೆಕ್ಸ್ಟ್ ಡೇ ಬಾಸಿಂಗ ಪೂಜೆ ಮತ್ತು ಅರುಣ್ ಕುಂಭ ಅದರದ್ದೆಲ್ಲ ಪೂಜೆನ ಮಾಡುವಂಥ ಒಂದು ಶಾಸ್ತ್ರನ ನೆಕ್ಸ್ಟ್ ಡೇ ಮಾಡ್ತಾಯಿದ್ರು. ಹಾಗೆ ಗಂಡ ಹೆಂಡತಿಗೆ ಸರಿ ಬೆಸ ಏನೇನೋ ಕೆಲವೊಂದು ಆಟಗಳನ್ನು ಆಡಿಸ್ತಾಯಿದ್ರು. ಸೊ ಇದನ್ನು ನಾವು ನೆಕ್ಸ್ಟ್ ಡೇ ಮಾಡಿದ್ವಿ. ಇದ್ರ ವಿಡಿಯೋನ ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಆ್ಯಡ್ ಮಾಡ್ತೀನಿ. ಯಾಕಂದರೆ ಇದು ಕೂಡ ತುಂಬ ಲಾಂಗ್ ಆಗಿರೋದ್ರಿಂದ ತುಂಬ ಲಾಂಗ್ ಆಗ್ತಾಯಿತ್ತು. ಅದಕ್ಕೋಸ್ಕರ ಈ ವಿಡಿಯೋನ ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಹಾಕ್ತೀನಿ. ಎಷ್ಟು ಚೆನ್ನಾಗಿರುತ್ತೆ ಅಲ್ಲ ಶಾಸ್ತ್ರ ಎಲ್ಲ. ಆಲ್ಮೋಸ್ಟ್ ಆಲ್ ನಮ್ಮ ಪೀಳಿಗೆಗೆ ಈ ಥರ ಎಲ್ಲ ಶಾಸ್ತ್ರ ಗೊತ್ತಾ ಇರೋದೇ ಇಲ್ಲ ಅಂತ ನಾನು ಅಂದ್ಕೊಳ್ತೀನಿ. ಯಾಕಂದರೆ ನಮಗೆ ಮನೆಯಲ್ಲಿ, ಹಳ್ಳಿ ಮನೇಲಿ ಹುಟ್ಟಿ ನಮಗೆಲ್ಲ ಏನೂ ಅಷ್ಟು ಶಾಸ್ತ್ರಗಳು ಗೊತ್ತೇ ಇಲ್ಲ. ಸೊ ಇವರು ಮಾಡ್ತಾ ಇದ್ದಾರೆ ಅಂತ ನಾವು ಸ್ವಲ್ಪ ಕಲಿತಾ ಇದ್ದೀವಿ. ಮತ್ತೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ.